ವೇದಿಕೆಯ ಹುಟ್ಟಿಗೆ ಬಹುಮುಖ್ಯವಾದಂತ ಹಿಂದಿನ ಪ್ರೇರಣೆ ಅಂತ ಹೇಳಿದ್ರೆ ರಾಯಚೂರು ಜಿಲ್ಲೆಯ ಎಲ್ಲ ಗೆಳೆಯರು. ಹಾಗಾಗಿ ನಮ್ಮ ಪ್ರಜಾಸತ್ತಾತ್ಮಕ ವೇದಿಕೆಯ ಪರವಾಗಿ ಎಲ್ಲ ರಾಯಚೂರು ಜಿಲ್ಲೆಯ ಹೋರಾಟದ ಗೆಳೆಯರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಈಗಾಗಲೇ ನಮ್ಮ ಹಿರಿಯರಾದಂತಹ ತಿಮ್ಮಯ್ಯ ಪುರ್ಲೆ ಸರ್ ಅವರು ರಾಯಚೂರು, ಗುಲ್ಬರ್ಗ, ಯಾದಗಿರಿ ಈ ಭಾಗದ ಏನ್ ನಮ್ದು ಶರಣರ ನಾಡಿದೆ, ಕಲ್ಯಾಣ ಕರ್ನಾಟಕ ಅಂತ ಹೇಳ್ತೀವಿ, ಬಸವಣ್ಣ ನಡೆದಾಡಿದ ನೆಲ. ಈ ಪ್ರಪಂಚದಲ್ಲಿ ಮೊದಲನೇದಾಗಿ ಸಂಸತ್ತನ್ನ ಹುಟ್ಟು ಹಾಕಿದ್ದಾರೆ ಅಂತ ಹೇಳಿದ್ರೆ ಬಸವಣ್ಣವರು. ಎಲ್ಲ ಜಾತಿ ಮನಸ್ಸುಗಳನ್ನ ಒಟ್ಟುಗೂಡಿಸುವಂತ ಕೆಲಸ ಮಾಡಿರುವಂತ ಸುಮಾರು ಎಂಟುನೂರು ವರ್ಷಗಳಿಗೆ ಮುಂಚೆ ಕಾರ್ಲ್ ಮಾರ್ಕ್ಸ್ ಈ ಪ್ರಪಂಚಕ್ಕೆ ಏನು ಕಾಯಕವೇ ಕೈಲಾಸ ಅನ್ನುವಂತ ಶಬ್ದವನ್ನ ಹೇಳಿರುವಂತ ಬಸವಣ್ಣವರು, ಆನಂತರ ಶ್ರಮದ ವಿಭಜನೆಯನ್ನ ಮಾಡಿರುವಂತ ಕಾರ್ಲ್ ಮಾರ್ಕ್ಸ್ಗಿಂತ ಮುಂಚೆ ನಮ್ಮ ತಾಲೂಕಲ್ಲೇ ನಾವು ಎಲೆಕ್ಷನ್ ಒಂದು ಇಪ್ಪತ್ತು ಜನ ಡೈರೆಕ್ಟರ್ ಮಾಡ್ಕೊಂಡ ಹರಪನಹಳ್ಳಿಯಲ್ಲಿ. ಅವ್ರು ಕೇಳ್ತಾರೆ, ಏನಪ್ಪ ನೀನ್ ಡೈರೆಕ್ಟರ್ ಆಗಿ ಗೊತ್ತಿಲ್ಲ, ನಾನು ಹೆಂಗ್ ಸೇರಿದ್ರು ಅಂತ. ಅವ್ರು ಅಫಿಡವಿಟ್ ಹಾಕ್ತಾರೆ ವಾಪಸ್, ನಾನು ಹೆಂಗ್ ಡೈರೆಕ್ಟರ್ ಆಗಿ ಗೊತ್ತಿಲ್ಲ, ಹೈಕೋರ್ಟ್ಗೆ ಹಾಕಿದ್ದಾರೆ, ನಾನು ಹೆಂಗ್ ಹಾಕಿದ್ರೆ ಗೊತ್ತಿಲ್ಲ, ನನ್ನ ಡೈರೆಕ್ಟರ್ ಲಿಸ್ಟ್ ಸೇರಿಸಿದ್ದಿ, ನನಗಿಂತ ಅಕ್ರಮ ಬೇಡ ಅಂತ ಇಬ್ಬರು ಡೈರೆಕ್ಟರ್ ವಾಪಸ್ ಅಫಿಡವಿಟ್ ಹಾಕ್ತಾರೆ. ಇಂಥ ಅಕ್ರಮವಾದಂತಹ ಚುನಾವಣೆಯನ್ನ, ನೀವು ಅಕ್ರಮವಾಗಿರುವಂತ ಹಣಕಾಸು ವ್ಯವಸ್ಥೆಯನ್ನ, ಅಕ್ರಮವಾಗಿರುವಂತ ಎಲ್ಲ ವ್ಯವಸ್ಥೆಗಳನ್ನ, ಮನಸ್ಸು ಮನಸ್ಸುಗಳನ್ನ ಒಡೆಯುವಂತ, ಮನಸ್ಸು ಮನಸ್ಸುಗಳ ನಡುವೆ ಗೋಡೆ ಎಬ್ಬಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ. ಅದಕ್ಕೆ ಪರ್ಯಾಯವಾದಂತ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ನಿಮ್ಮ ಅಣ್ಣನ ಹಾಗೆ, ನಿಮ್ಮ ತಮ್ಮನ ಹಾಗೆ, ನಿಮ್ಮ ಸಹೋದರನ ಹಾಗೆ ಇರುವಂತ ಎರಡೂ ಅಭ್ಯರ್ಥಿಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ಎಲ್ಲ ಎಲ್ಲರೂ ಒಪಿನಿಯನ್ ಅಂತ ಇಟ್ಕೊಂಡು ತಮ್ಮ ಜೊತೆಗೂ ಕೂಡ ಬಹಳಷ್ಟು ಸ್ನೇಹಿತರ ಜೊತೆಗೆ, ನಮ್ಮ ಚಂದ್ರಶೇಖರ್ ರೆಡ್ಡಣ್ಣರ ಜೊತೆಗೆ, ನಮ್ಮ ದಿಲೀಪ್ ಅವರು, ಬೇರೆ ಬೇರೆ ಎಲ್ಲ ಸ್ನೇಹಿತರು, ಇಲ್ಲಿ ಯಾರು ಹಂಪಣ್ಣವರು, ಸುರೇಶ್ ಅವರು.